ಕನಿಷ್ಠ ಒಬ್ಬ ಮನುಷ್ಯನಿಗೆ, ಒಬ್ಬ ಹೆಣಕ್ಕೇನು ಗೌರವ ಕೊಡಬೇಕು ಅಂಥದ್ದು ಕೂಡ ಇವ್ರು ಕೊಡಲ್ಲ ಅಂತಂದ್ರೆ ಯಾವ ಸಮಾಜ ನಾವು ಸೃಷ್ಟಿ ಮಾಡಿದ್ವಿ ಅಂತ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೀನಿ. ಇಂಥ ಒಂದು ಆಗಬಾರ್ದು ಅನ್ನೋದೇ. ಇಲ್ಲಿ ವಿಶೇಷ ಏನಂತಂದ್ರೆ ಕಾರ್ಮಿಕರೇ ಆ ಹೆಣನ ಎಳ್ಕೊಂಡು ಹೋಗ್ತಕ್ಕಂಥದ್ದು ನಾನು ಮೀಡಿಯಾ ಮುಖಾಂತರ ನೋಡ್ತಾ ಇದ್ದೀನಿ. ಎಸ್ ಪಿಗೂ ಮಾತಾಡಿದ್ದೀನಿ ಆಲ್ರೆಡಿ, ನಿನ್ನೆ ಅರೆಸ್ಟ್ ಆಗಿದ್ದಾರೆ. ಆಮೇಲೆ ನಮ್ಮ ಫ್ಯಾಕ್ಟ್ರಿ ಆಫೀಸರ್ಸ್ ಕೂಡ ಹೋಗಿದ್ದಾರೆ ಅಲ್ಲಿ. ಇದು ಇದು ಮನಸ್ಥಿತಿ ಬಗ್ಗೆನೇ ಈ ಮಾತಾಡ್ತಕ್ಕಂಥ ವಿಷಯ ಇದು. ಇದು ನಾನು ವಿಷಾದವನ್ನು ವ್ಯಕ್ತಪಡಿಸ್ತೀನಿ, ಇಂಥ ಒಂದು ಆಗಬಾರ್ದು ಅನ್ನೋದೇ. ಆಮೇಲೆ ಎಲ್ಲ ಫ್ಯಾಕ್ಟ್ರಿ ಮಾಲೀಕರಿಗೆ ಯಾರೇ ಆಗಿರಲಿ ಮನುಷ್ಯತ್ವನೇ ಇಂಪಾರ್ಟೆಂಟ್ ನಾ ಹೊರತು ಈ ಥರದ ಇನ್ಸಿಡೆಂಟ್ಗಳು ಆದಾಗ ಸ್ವಲ್ಪ ಎಲ್ಲನ ಮಾನವೀಯತೆ ಮೌಲ್ಯಗಳು ಯಾರೇ ಒಬ್ರು ಈ ಥರ ಸಂದರ್ಭದಲ್ಲಿ ಈ ಥರ ಆಗಿದ್ರೆ ಅದನ್ನು ಕನಿಷ್ಠ ಒಬ್ಬ ಮನುಷ್ಯನಿಗೆ, ಒಬ್ಬ ಹೆಣಕ್ಕೇನು ಗೌರವ ಕೊಡಬೇಕು ಅಂಥದ್ದು ಕೂಡ ಇವ್ರು ಕೊಡಲ್ಲ ಅಂತಂದ್ರೆ ಇದಕ್ಕಿಂತ ಜಾಸ್ತಿ ನೀವು ಇನ್ನೇನು ಮಾತನಾಡ್ಬೇಕಲ್ರಿ. ಯಾವ ಸಮಾಜ ನಾವು ಸೃಷ್ಟಿ ಮಾಡಿದ್ವಿ ಅಂತೇಳಿ ನಾವೇ ಆತ್ಮಾವಲೋಕನ ಮಾಡ್ಕೋಬೇಕು. ಆ ಸಿಚುವೇಶನ್ ಅಲ್ಲ ಬಂದಿದ್ದು ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.